ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ninadena ಮುಂದಿನ ಸಂಚಿಕೆಯಲ್ಲಿ ವಿಕ್ರಮ್ ಅವರು ದೇವಸ್ಥಾನಕ್ಕೆ ಬಂದು ದೇವರಿಗೆ ಕೇಳ್ಕೊಳ್ತಾರೆ, ಅಮ್ಮ ಬಿಟ್ಟು ಹೋದ್ಮೇಲೆ ನಾನು ಯಾವ ಹುಡುಗಿನೂ ಕಣ್ಣೆತ್ತಿ ನೋಡಿಲ್ಲ, ನಿನಗೆ ಚೆನ್ನಾಗಿ ಗೊತ್ತುಂಟು, ನಾನು ಇವಾಗ ಒಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ, ಅದು ಯಾರು ಅಂತ ಅಂದರೆ ನಿನಗೆ ಗೊತ್ತಿದೆ ಅಲ್ಲ, ಬೇತಾಳ ಅಂತ ವಿಕ್ರಮ್ ಅವರು ದೇವರಿಗೆ ಹೇಳ್ತಾರೆ. ವಿಕ್ರಮ್ ಅವರು ದೇವಸ್ಥಾನಕ್ಕೆ ಬಂದು ಸ್ನಾನ ಮಾಡಿ ಬಟ್ಟೆಯನ್ನು, ಹಳದಿ ಬಟ್ಟೆಯನ್ನು ಧರಿಸ್ಕೊಂಡು ಹೋಗ್ತಾರೆ. ಅವ್ರ ತಮ್ಮಂದಿರು ಇಬ್ಬರು ನೀರು ಹಾಕ್ತಾರೆ ವಿಕ್ರಮ್ ಅವರಿಗೆ. ವಿಕ್ರಮ್ ಅವರು ಸ್ನಾನ ಮುಗಿದ ನಂತರ ಹಳದಿ ಅಂಗಿಯನ್ನು ಹಾಕ್ಕೊಂಡು ದೇವಸ್ಥಾನಕ್ಕೆ ಎದುರುಗಡೆ ಹೋಗ್ತಾರೆ. ಎದುರುಗಡೆ ಹೋಗಿ ದೇವರಿಗೆ ಹೇಳ್ಕೊಳ್ತಾರೆ. ಇಲ್ಲಿ ವೇದ ಮನೆಯಲ್ಲಿ ವೇದಾಗೆ ಅಡುಗೆ ಮಾಡುವ ಒಂದು ಪ್ರಾಜೆಕ್ಟ್ ಸಿಕ್ಕಿರೋದು ತುಂಬ ಖುಷಿಯಾಗುತ್ತೆ ಸೌಂದರ್ಯ ಆಮೇಲೆ ವೇದಾಗೆ, ವೇದಾರ್ ತಾಯಿಗೆ. ಆದರೆ ದೇವಿಕಾಗೆ ಕೋಪ ಬರ್ತಾ ಇರುತ್ತೆ.